ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ಮಂಡ್ಯದಲ್ಲಿ ನಡೆಯಲಿರುವಂತಹ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ನಾಡೋಜ ಡಾಕ್ಟರ್ ಗೊ.ರು ಚನ್ನಬಸಪ್ಪ ಅವರನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಎಲ್ಲ ಪದಾಧಿಕಾರಿಗಳು ತೆರಳಿ ಅಭಿನಂದನೆಯನ್ನು ಸಲ್ಲಿಸಿದರು. ಡಿಸೆಂಬರ್ ಇಪ್ಪತ್ತರ ಶುಕ್ರವಾರ, ಇಪ್ಪತ್ತೊಂದನೇ ಶನಿವಾರ ಮತ್ತು ಇಪ್ಪತ್ತೆರಡನೇ ಭಾನುವಾರದಂದು ಮೂರು ದಿನಗಳ ಕಾಲ ಮಂಡ್ಯದ ಸ್ಯಾಂಜೋ ಆಸ್ಪತ್ರೆ ಹಾಗೂ ಹೋಟೆಲ್ ಅಮರಾವತಿ ಹಿಂಭಾಗದ ಮೈದಾನದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಸಮ್ಮೇಳನಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಗೋರು ಚನ್ನಬಸಪ್ಪ ಅವರನ್ನು ಗೋರು ಚನ್ನಬಸಪ್ಪ ಅವರ ನಿವಾಸಕ್ಕೆ ತೆರಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ನ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದು ಅಭಿನಂದನೆಯನ್ನು ಸಲ್ಲಿಸಿ ಉಭಯ ಕುಶಲೋಪರಿಯನ್ನ ವಿಚಾರಣೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ರಾಜಾ ಆರ್ಟ್ಸ್ ಮುನಿರಾಜು ಸಹ ಹಾಜರಿದ್ದರು.
ಬಂದಿದ್ರಂತೆ. ಹ್ಞೂ, ಹೌದು ಸರ್. ಮೊನ್ನೆ ಚೆಲುವರಾಯ ಸ್ವಾಮಿಯವರು ಮತ್ತು ನಮ್ಮ ಪಟೇಲ್ ಪಾಂಡವರು, ಇವರು ಇನ್ನೊಬ್ಬರು ರಾಮಲಿಂಗ ಶೆಟ್ಟಿ ಮೇಡಮ್ ಅವ್ರು ಬಂದವರು, ಪದ್ಮಿನಿ ಮೇಡಮ್ ನೋಡಿದೆ, ಹೇಳಿದ್ರು. ಹೌದು, ಇಲ್ಲಿ ಹತ್ರ ಇದ್ರೆ ಬಂದಿರ್ಬೇಕಾದ್ರೆ ನಾನು ದೂರ ಇದ್ದವಾಗ. ಸರಿ.